ಮಾತಾಡೋಂತ ಬಂದಿದ್ದೀವಿ.
ಚಿತ್ರದ ಬಗ್ಗೆ ಡೀಟೇಲ್ ಆಗಿ ನಮ್ಮ ನಿರ್ಮಾಪಕರು, ಮರು ನಿರ್ಮಾಪಕರು ಮತ್ತೆ ಡಿಸ್ಟ್ರಿಬ್ಯೂಟರ್ ಆದಂತ ದಿಲೀಪ್ ಕುಮಾರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ತೆ. ಒಂದು 23 ವರ್ಷದ ಹಿಂದಿನ ಸಿನಿಮಾನ ಈ ಪುನಃ ಈಗ 25ನೇ ಇದು 14ನೇ ತಾರೀಕು ರೀ ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಮೇಯ್ನಾಗಿ ಹೇಳ್ಬೇಕಂದ್ರೆ Darshan ಅವರ ಅಭಿಮಾನಿಗಳೇ. ಅವರ ಮೇರೆಗೆ, ಅವರ ಕೋರಿಕೆ ಮೇರೆಗೆ, ಅವರ ಫ್ಯಾನ್ ಫಾಲೋವರ್ಸ್ದು ಫೋರ್ಸ್ ಇತ್ತು, ಈ ಸಿನಿಮಾ ಮಾಡಿ, ಆ್ಯಕ್ಷನ್ ಓರಿಯೆಂಟೆಡ್ ಅಲ್ಲ, ಇದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತೇಳಿ ಭಾಳ ಪ್ರೆಷರೈಸೇಷನ್ ಇತ್ತು. ಅದರ ಪ್ರಕಾರವಾಗಿ ಸಿನಿಮಾ ನೋಡಬೇಕಾದ್ರೆ ಸಿನಿಮಾದಲ್ಲಿ ಏನು ಇರಲಿಲ್ಲ, ಕಂಟೆಂಟ್ ಇದೆ, ಬಟ್ ಸಿನಿಮಾ ಅದರ ರೀಲ್ಗಳಾಗಲಿ ಅದು ಏನು ಇರಲಿಲ್ಲ. ಅದನ್ನೆಲ್ಲ ಎಲ್ಲಿಂದೆಲ್ಲ ಜೋಡಿಸಿ ಪುನಃ ಭಾಳಷ್ಟು ಟೆಕ್ನಾಲಜಿ ಯೂಸ್ ಮಾಡಿ ಮ್ಯೂಸಿಕ್ಕನ್ನು ಚೇಂಜ್ ಮಾಡಿದ್ದೀನಿ, ಇದನ್ನು ಚೇಂಜ್ ಮಾಡಿದ್ದೀನಿ. ಅಂದರೆ ಮ್ಯೂಸಿಕ್ ಲೇಟೆಸ್ಟ್ ವರ್ಷನ್ಗೆ ಕನ್ವರ್ಟ್ ಮಾಡಿ ಈಗ ನೀವು 23 ವರ್ಷದ ಹಿಂದಿನ ಸಿನಿಮಾ ಅಲ್ಲ ನೀವು ನೋಡ್ತಾ ಇರೋದು, ಅದೇ Darshan, ಅದೇ ಸಿನಿಮಾ, ಭಾಳ ವಿಜುವಲೈಸೇಷನ್ ಭಾಳ ಚೆನ್ನಾಗಿ ಲೇಟೆಸ್ಟ್ ಒಂದು ಹೊಸ ಸಿನಿಮಾ ನೋಡ್ದಂಗೆ ಮಾಡಿದ್ದೀನಿ. ಬಾಕಿ ಎಲ್ಲ ನಿಮಗೆ ನೋಡಿ ಇಷ್ಟ ಆಗುತ್ತೆ ಸಿನಿಮಾ, ಆ ಥರ ಮಾಡಿದ್ದೀನಿ. ಯಾವ ಹಳೆ 23 ವರ್ಷದ ಹಿಂದಿನ ಸಿನಿಮಾ ಅಂತೇಳಿ ನೀವು ನಿಜವಾಗಿ ಅದು ಗೊತ್ತೇ ಆಗಲ್ಲ, ಅಷ್ಟು ಕ್ಲಿಯರ್ ಆಗಿ ಮಾಡಿದ್ದೀನಿ.
ಏನು ಅಡಿಷನಲ್ ಆ್ಯಡ್ ಮಾಡಿರೋದು?
ಆ್ಯಡ್ ಏನು ಮಾಡಿಲ್ಲ, ಅದೇ ಸಿನಿಮಾ ಟೆಕ್ನಿಕಲ್ ಆಗಿ ಅದರಲ್ಲಿ ಈಗ ನಮ್ಮ ವಿಜುವಲೈಸೇಷನ್ ಆಗಲಿ, ಮ್ಯೂಸಿಕ್ ಇದಾಗಲಿ, ಕ್ವಾಲಿಟಿ ಆಗಲಿ, DI ಆಗಲಿ, ಎಲ್ಲ ಪರ್ಫೆಕ್ಟ್ ಆಗಿ ಲೇಟೆಸ್ಟ್ ಒಂದು ಡಿಜಿಟಲ್ ಸಿನಿಮಾ ಬಂದಂಗಿದೆ.
ಅಲ್ಲ, ಅಂದರೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್.
ಅವಾಗೆಲ್ಲ ರೀಲಲ್ಲಿ ಇದ್ದ ಸಿನಿಮಾ ಇದನ್ನು ಡಿಜಿಟಲೈಸೇಷನ್ ಮಾಡಿ ಮತ್ತೆ ಇದನ್ನ ಎಲ್ಲ ಜಾಗದಲ್ಲೂ ರಿಲೀಸ್ ಮಾಡೋಕ್ಕಿರೋ ಪ್ಲಾನಿಂಗ್ ಅಂದ್ರೆ, ಒಂದು ಥಿಯೇಟರ್ ಮಾಮೂಲಿ ಇದಕ್ಕೆ ಮಲ್ಟಿಪ್ಲೆಕ್ಸ್ ಎಲ್ಲ ಕೊಡ್ತಾ ಇರ್ಲಿಲ್ಲ. ಈಗ ಎಲ್ಲಾ ಮಲ್ಟಿಪ್ಲೆಕ್ಸ್ನಲ್ಲಿ ಈವನ್ ಒಂದು 132 ಥಿಯೇಟರ್ಸ್ ಆಗಿದೆ, ಇನ್ನೊಂದು 150 ಥಿಯೇಟರ್ ರಿಲೀಸ್ ಆಗುತ್ತೆ.
ಓವರಾಲ್ ಎಷ್ಟು ಆಗುತ್ತೆ?
ಓವರ್ ಆಲ್ 150 ಪಕ್ಕ ಆಗುತ್ತೆ, 132 ಕನ್ಫರ್ಮ್ ಆಗಿದೆ. ಮತ್ತೆ ಹೈದರಾಬಾದ್ನಲ್ಲಿ ಒಂದು 3 ಥಿಯೇಟರ್ ಎಕ್ಸ್ಟ್ರಾ ಆಗಿದೆ. ಅದು ಕರ್ನಾಟಕ, ಅಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲೂ ಫೋರ್ಸ್ ಮಾಡಿ ಅಲ್ಲೂ ಇದ್ದಾರೆ ಅಭಿಮಾನಿಗಳು, Darshan ಅಭಿಮಾನಿಗಳು ಇದ್ದಾರೆ ಅಂತ ಗೊತ್ತಾಗಿದೆ ನನಗೆ ಈಗ ಮೊನ್ನೆ ಮೊನ್ನೆ. ಈಗ ಅವರ ಪ್ರೆಷರೈಸೇಷನ್ ಸಹಿಸ್ಕೊಳಕ್ಕಾಗದೆ ಈಗ ಅಲ್ಲೂ ಪ್ರಸಾದ್ ಮಲ್ಟಿಪ್ಲೆಕ್ಸ್ ಅಲ್ಲಿ ಹಾಕ್ಸ್ತಾ ಇದ್ದೀನಿ, ಅಂಜಲಿ ಥಿಯೇಟರ್ ಅಲ್ಲಿ ಹಾಕ್ತಾ ಇದ್ದೀನಿ, ಇನ್ಯಾವುದೋ ಒಂದೆರಡು ಥಿಯೇಟರ್ ಇದು ಟೋಟಲ್ ಅಲ್ಲಿ 4 ಇದಿದೆ ಅಲ್ಲಿ, ಸಾಟರ್ಡೆ, ಸಂಡೇ, ಮಂಡೇ.
ಬರ್ತೀನಿ ಅಂತ ಏನಾರು ಹೇಳಿದ್ರಂತೆ, ಬರ್ಲಿಲ್ವಾ?
ಕಾರಣಾಂತರಗಳಿಂದ ಏನೋ ಬ್ಯುಸಿ ಇದ್ದಾರೆ ಪಾಪ, ಬರಲಿಲ್ಲ.
ಅಲ್ಲ, ಯಾಕಂದರೆ
ರೀಚ್ ಆದ್ರು ಈಗ ಬರ್ತೀನಿ ಅಂತ ಹೇಳಿ ಬರ್ಲಿಕ್ಕೆ
ಪ್ರಸನ್ನ.
ಪ್ರಸನ್ನ ಮತ್ತೆ ಮಲ್ಟಿಪ್ಲೆಕ್ಸ್ ಎಲ್ಲ ನಾಳೆ ಪೇಪರಲ್ಲಿ ಕರೆಕ್ಟಾಗಿ ಬರುತ್ತೆ.
ಅವ್ರದ್ದು ಒಂದು ಸ್ಟೇಟ್ಮೆಂಟ್ ನಿಮ್ಗಿದ್ರೆ ತುಂಬ ಹೆಲ್ಪ್ ಆಗಿರೋದೇನೋ.
ಬೆಂಗಳೂರಲ್ಲಿ ಪ್ರಸನ್ನ ಇಲ್ಲ, ಅದು ಕರೆಕ್ಟ್ ಎಲ್ಲ ಹೇಳಾಗ ಬರ್ಬೋದು, ಇಲ್ಲ ಇದು ಕೊಡ್ಬೋದು. ಯಾವ್ದು ಮೀಡಿಯಾದಲ್ಲಿ ಈಗೆಲ್ಲ ಇದಿದೆಯಲ್ಲ, ಏನೋ ಒಂದು ಎರಡು ಮಾತಾಡ್ತಾರೆ.
ನೀವು Darshan ಭೇಟಿ ಮಾಡೋ ಉದ್ದೇಶ ಏನಾದರೂ ಆ ಥರದ್ದು ಏನಾದರೂ ಇದೆಯಾ?
ಇಲ್ಲ, ನಾವು ರೀಚ್ ಆದು ಅದು ಅವ್ರು ಕರೆದ್ರೆ ಹೋಗ್ತೀವಿ.
ಅಲ್ಲ, ಅವ್ರ ಗಮನಕ್ಕೆ ತರಬೇಕಲ್ವ ನೀವು?
ಗಮನಕ್ಕೆ ನೀವೇ ತರಬೇಕು, ನಾವಲ್ವಲ್ಲ.
ಅಲ್ಲ, ಇದಕ್ಕೆ ಮುಂಚೆ ನೀವು
ನೀವು ಸಹಕಾರ ಮಾಡಿದ್ರೆ ಖಂಡಿತ ಗಮನಕ್ಕೆ ಬರುತ್ತೆ.
ಈಗ ನೀವು ನಮ್ಮನ್ನು ಕೇಳ್ತಿದ್ದೀರ, ಇದಕ್ಕೆ ಮುಂಚೆ ನೀವು ಅವ್ರನ್ನ ವಿಷಯ ಭೇಟಿ ಮಾಡಿದ್ದೀರಾ?
ಆಗಿದೆ ಆಗಿದೆ ಆಗಿದೆ.
ಅದನ್ನು ಕೇಳ್ತೀನಿ.
ನಮ್ ಕಡೆಯಿಂದ ಹೋಗಿದ್ದಾರೆ, ಅವ್ರು ಟೈಮ್ ಕೇಳಿದ್ದಾರೆ, ಮುಟ್ಟಿದೆ,
ವಿಷಯ ಮುಟ್ಟಿದೆ.
ವಿಷಯ ಮುಟ್ಟಿದ್ಯಾ ಅಂತ.
ಆಗುತ್ತೆ. ಇನ್ನು ಅದು ನೋಡಿ, 14th, 15th, 16th ಅವ್ರ ಬರ್ತ್ಡೇ, ಅದರಿಂದ ಎರಡು ಮಾತು ಆಡೇ ಆಡ್ತಾರೆ ಖಂಡಿತ.
ಬರ್ತಡೇ ತಾರೀಕು ಬರ್ತ್ಡೇ.
ಅವರ ಅಭಿಮಾನಿಗಳಿಗೋಸ್ಕರ ಇದು, ಅವರ ಕೆರಿಯರ್ ಅಲ್ಲಿ ಒಂದು ಚಾಲೆಂಜಿಂಗ್ ಆಗಿ ಬಂದ ರೋಲ್, ಫಸ್ಟ್ ರೋಲ್ ಇದು. ಚೆನ್ನಾಗಿ ಮಾಡಿ.
ಯಾವಾಗ ರೀ ಕಂಡೀಷನ್ ಆದ್ಮೇಲೆನಾ?
ಹೌದು.
ಇಲ್ಲ ಇಲ್ಲ, ಯಾರು ನೋಡಿಲ್ಲ,
ಯಾರು ನೋಡಿಲ್ಲ, ನಾನು ಒಬ್ಬನೇ ನೋಡಿದ್ದು ಚೆನ್ನೈಲಿ ಅದು ಲೋಡ್ ಮಾಡಿದಾಗ.
ನಾವೇ ನೋಡಿಲ್ಲ.
ದಿಲೀಪ್ ಸರ್, ಸ್ಟಾರ್ ಸಿನಿಮಾಗಳು ಈಗ ರೀ ರಿಲೀಸ್ ಆಗ್ತಾ ಇದೆ, ನೋಡ್ತಾ ಇದೀವಿ ನಾವು ಆಫ್ಟರ್ ಕೊರೋನಾ. ನೀವು ತುಂಬಾ ವರ್ಷಗಳಿಂದ ನೋಡಿದವರು ಚಿತ್ರರಂಗದ ಲೆಕ್ಕಾಚಾರಗಳು, ಈಗ ರೀ ರಿಲೀಸ್ ಕಲ್ಚರ್ ಹೇಗೆ ಕಾಣಿಸ್ತಿದೆ?
ಒಂದು ಸ್ಟಾರ್ ರೀ ರಿಲೀಸ್ ಅನ್ನೋದು ಬರೋದೇ ಆ ಸ್ಟಾರ್ದು ಕೆರಿಯರ್ ಇಂಪ್ರೂವ್ ಆದಾಗ. ಅವರಿಗಿರೋ ಮಾರ್ಕೆಟೇ ರೀ ರಿಲೀಸಿಗೆ ಪ್ರೇರಣೆ. ಈಗ ಅವರು ಎವರ್ ಗ್ರೀನ್ ಆಗಿ ಈಗ ಹಾರಾಡ್ತು ಒಂದು ನಟ, ಆ ನಟನಿಗಿರುವ ಇದು day by day day by day improve ಇರೋದ್ರಿಂದ ಹಳೆದನ್ನ ತೋರ್ಸಕ್ಕೊಂದು ಪ್ರಯತ್ನ ಮಾಡೋದಷ್ಟೇ.